Hello everyone, welcome back to my YouTube channel. ಇವತ್ತು ನಾನು ಒಂದು ಮೆಹಂದಿ ಫಂಕ್ಷನ್ ಇದೆ, ಹಾಗೆ ಇಲ್ಲೇ ಹತ್ತಿರ ನಮ್ಮ ಅಮ್ಮನ ಮನೆ ಹತ್ರನೇ ಮೆಹಂದಿ ಫಂಕ್ಷನ್ ಇದೆ. ಹಾಗೆ ನಾನು ಮನೆಯವರೆಲ್ಲ ರೆಡಿಯಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಫಂಕ್ಷನ್ ಮನೆಗೆ ನಾವು ಬಂದ್ವಿ. ಆಮೇಲೆ ಅಲ್ಲಿ welcome drink ಕೊಟ್ಟರು ನಮಗೆ. ನಾವಲ್ಲೇ ಕುಡಿತಾ ಕುತ್ಕೊಂಡಿದ್ವಿ. ಬ್ರೈಡ್ ಇನ್ನೂ ಕೂಡ ರೆಡಿಯಾಗಿರಲಿಲ್ಲ. ನಾವು ಅಲ್ಲೇ ಕುತ್ಕೊಂಡು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಅಂತ ಮಾಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನನ್ನ ಮಗಳು ನೋಡಿ, ಅವಳ ಔಟ್ಫಿಟ್ ತೋರಿಸ್ತಿದ್ದಾಳೆ ಹೇಗಿದೆ ಅಂತ. ಹೇಗಿದೆ ನನ್ನ ಮಗಳ ಔಟ್ಫಿಟ್? ಆ ಮಗು ನನ್ನನ್ನೇ ನೋಡ್ತಾ ಹೋಗ್ತಿತ್ತು. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಓಕೆ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಹಾಗೆ ಯಾರು ಕೂಡ ಅಷ್ಟು ಬಂದಿರಲಿಲ್ಲ, ನಾವೇ ಇದ್ವಿ. ಇದ್ದರು ಅಲ್ಲಿ ಮೇಲ್ಗಡೆ ಅವ್ರ ಮನೆಯಲ್ಲಿ ಕೂಡ ಫಂಕ್ಷನ್ ಆಗ್ತಾಯಿತ್ತು, ಅಲ್ಲಿ ಕೂಡ ಇದ್ದರು. ಹಾಗೆ ನಾವು ಕುತ್ಕೊಂಡು ವೀಡಿಯೋಸ್ ಎಲ್ಲ ತೆಗಿತಾ ಇದ್ವಿ. ನನ್ನ ಮಗ ನೋಡಿ ಅಮ್ಮನ ಪಕ್ಕ ನಿಂತ್ಕೊಂಡಿದ್ದಾನೆ, ನೋಡ್ತಾ ಇದ್ದಾನೆ. ನನ್ನ ಮಗಳಿಗೆ ಫೋಟೋಸ್ ತೆಗಿಬೇಕಂತೆ. ಹಾಗೆ ಇಲ್ಲಿ ನನ್ನ ಕಸಿನ್ ಸಿಸ್ಟರ್ ಒಬ್ಬಳು ಬಂದು ನನಗೆ ಮೆಹಂದಿ ತೋರಿಸ್ತಾ ಇದ್ದಾಳೆ. ಮತ್ತು ಅಲ್ಲಿ ಏನು ಕೂಡ ಮಾತಾಡಲಿಕ್ಕೆ ಆಗ್ತಿರಲಿಲ್ಲ, ತುಂಬ ಸೌಂಡ್ ಇತ್ತು. ನನ್ನ ಮಗನಿಗೆ ಇಲ್ಲಿ ನಿದ್ದೆ ಕೂಡ ಬರ್ತಾ ಇದೆ. ಅವ್ನು ನಿದ್ದೆ ಕೂಡ ಸರಿಯಾಗಿ ಮಾಡಿರಲಿಲ್ಲ. ವ್ಯಾಕ್ಸಿನೇಷನ್ ಇತ್ತು ಅವನಿಗೆ, ಆ ನೋವಲ್ಲಿ ಜ್ವರ ಕೂಡ ಬರ್ತಿತ್ತು ಅವನಿಗೆ. ಹಾಗೆ ಅಲ್ಲೇ ನೋಡ್ತಾ ಇದ್ವಿ. ಬ್ರೈಡ್ ಎಂಟ್ರಿ ಆಗ್ತಾಯಿದೆ ಈಗ. ಬ್ರೈಡ್ ಬಂದಳು. ಬ್ರೈಡ್ ಬಂದಮೇಲೆ ಸ್ವಲ್ಪ ವಿಡಿಯೋಸ್ ಎಲ್ಲ ಫೋಟೋಸ್ ಅವಳ ಹತ್ರ ಕೂಡ ತಗೊಂಡ್ವಿ. ಹಾಗೆ ನಾವು ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ನನ್ನ ಮಗನಿಗೆ ಕೂಡ ಊಟ ತಂದು ಕೊಡ್ತಾಯಿದ್ದೇನೆ. ಅಮ್ಮ ಅವನಿಗೆ ಊಟ ಕೊಡ್ತಿದ್ದಾರೆ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಆಮೇಲೆ ನಾವು ತುಂಬ ಸೆಕೆ ಅಂದರೆ ಸೆಕೆ, ಕುತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಮತ್ತು ನಾವೆಂತ ಮಾಡಿದ್ವಿ, ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡು ಮಾತಾಡಿ ಮತ್ತು ನಾವು ಮನೆಗೆ ಹೊರಟ್ವಿ. ಇಷ್ಟು ನಾವು ಈಗ ಮೆಹಂದಿಗೆ ಹೋಗಿ ಬಂದು ಸ್ವಲ್ಪ ಮಿನಿ ವ್ಲಾಗ್ ಥರ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching guys. Bye bye.